Shobha Karandlaje ಅವರು ಭಾಳ ನಮ್ಮ ಶಿಸ್ತುಬದ್ಧದಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರವರು. ಬೆಂಗಳೂರು ಉತ್ತರದಲ್ಲಿ ಅತಿ ಹೆಚ್ಚಾಗಿ ಮತ ಹಾಕುವಂಥ ಒಂದು ಆಸೆ ಪಡ್ತಾ ಇದ್ದಾರೆ. BJP Hindutva ಪರ ಇರೋದ್ರಿಂದ ನಾವು BJPಗೆ ಹಾಕಬೇಕು ಅಂತ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಅಂತ ಹೆಸರುವಾಸಿಯಾಗಿದೆ. ಈ ಬಾರಿ ಒಂದು ಸಂಘಟನೆಗೆ ಮತ್ತೆ ಮೋದಿಯವರ ಹೆಸರು ಹೆಂಗಿದೆ, ಯಾವ ರೀತಿ ಪ್ರಚಾರ ಮಾಡ್ತಿದ್ದಾರೆ ಜನ?
ಇಡೀ ದೇಶನೇ ಮೋದಿಯವರ ಹೆಸರಲ್ಲಿ ಎಲ್ಲ ಬರ್ತಾವ್ರೆ, ಎಲ್ಲ ಮೋದಿಯವರ ಹೆಸರಲ್ಲೇ ನಡೆಯುವಂಥ ಚುನಾವಣೆ ಇದು. ಇಡೀ ವಿಶ್ವನಾಯಕನನ್ನು ಇಡೀ ದೇಶದ ಜನ ಇನ್ನು ವಿಶ್ವಾಸದಿಂದ ನೋಡಿಲ್ಲ ಅಂತಂದರೆ ನಮ್ಮ ದೇಶಕ್ಕೇ ಅವಮರ್ಯಾದೆ. ಇಡೀ ವಿಶ್ವದಲ್ಲೇನೇ ಮೋದಿ ಅಂತ ನಾಯಕನಿಲ್ಲ ಅಂತೇಳಿ ಗುರುತಿಸಿರುವಾಗ ನಾವು ಅದಕ್ಕಿಂತ ಹೆಚ್ಚು ಅವ್ರಿಗಿಂತ ನಾವು ಅವರು 20% ಇಷ್ಟಪಟ್ಟರೆ ನಾವು 80% ಇಷ್ಟಪಡ್ಬೇಕು ನಾವು. ಆಗ ಆ ವ್ಯಕ್ತಿಗೆ ಬೆಲೆ ಕೊಟ್ಟಂಗೆ ಆಗ್ತದೆ. ಈ ಚುನಾವಣೆ ಸಾಮಾನ್ಯವಾಗಿ ಮುಂದೆ ಏನೋ ಮಾಡ್ತಾರೆ, ಹಾಗೆ ಹೀಗೆ ಏನು ಸೀನೇನಿಲ್ಲ. ಅವರು ಪರಿಪೂರ್ಣ ಯಶಸ್ವಿ ನಾಯಕ ಅಂತ ಅವರು ಆಲ್ರೆಡಿ ಗುರ್ಸ್ಕೊಂಡಿರೋ ಮೋದಿಯವರ ಎಲೆಕ್ಷನನ್ನು ಮಾಡೋದು ಭಾಳ ಈಸಿ. ಅದರಲ್ಲೂ ನಮ್ಮ ಬೆಂಗಳೂರು ಉತ್ತರ ಲೋಕಸಭೆಯಲ್ಲಿ ಸಾಂಗ್ಲಿಯಾನ ಬಂದಾಗಿನಿಂದ ಅಲ್ಲಿಂದ ಇಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿನೇ ಇಷ್ಟಪಟ್ಟಿದ್ದಾರೆ. ಮತದಾರರ ಸಂಖ್ಯೆ ಲೋಕಸಭೆಗೆ ಹಾಕುವಂಥ ಮತದಾರರ ಸಂಖ್ಯೆನೂ ಅಷ್ಟೇ ಬೆಂಗಳೂರು ಉತ್ತರದಲ್ಲಿ ಅತಿ ಹೆಚ್ಚಾಗಿ ಮತ ಹಾಕುವಂಥ ಒಂದು ಆಸೆ ಪಡ್ತಾ ಇದ್ದಾರೆ. ಅದರ ಯಾಕೆ ಆಸೆ ಪಡ್ತಾರೆ ಅಂದರೆ ಮತದಾರರಲ್ಲಿ ನಮಗೆ ರಾಷ್ಟ್ರೀಯತೆ ಬೇಕು, ಹಿಂದುತ್ವ ಬೇಕು. BJP Hindutva ಪರ ಇರೋದ್ರಿಂದ ನಾವು BJPಗೆ ಹಾಕಬೇಕು ಅಂತ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಇದು ಒಳ್ಳೆಯ ವಾತಾವರಣ. ದೇಶ ಹಿಂದುತ್ವ ರಾಷ್ಟ್ರ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ, ಆಗಬೇಕು. ಅದರಲ್ಲಿ ನಮ್ಮ ಮೇಡಮ್ನವರು shobha karandlaje ಅವರು ಭಾಳ ನಮ್ಮ ಶಿಸ್ತುಬದ್ಧದಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರವರು. ಅವ್ರು ಏನೇ ಕೆಲಸ ಕೊಟ್ಟರು ಯಶಸ್ವಿ ಆಗ್ತಾವ್ರೆ. ಅವರು ಎರಡು ಮಂತ್ರಿಗಿರಿನ ಸ್ಟೇಟಲ್ಲಿ ತಗೊಂಡು ಇಂಧನ ಸಚಿವರು ಇರ್ಬೋದು ಮತ್ತು ಗ್ರಾಮೀಣ ಅಭಿವೃದ್ಧಿ ಇರ್ಬೋದು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಮತ್ತು ಫಸ್ಟು ಅವರು MLAಗೆ ಯಶವಂತಪುರಕ್ಕೆ ಹೋಗಿದ್ದು. ಅಲ್ಲಿ ಯಶವಂತಪುರದಲ್ಲಿ ಸಾಮಾನ್ಯವಾಗಿ ಜನತಾದಳ ಮತ್ತು ಕಾಂಗ್ರೆಸ್ ಇದ್ದಂಥ ಕ್ಷೇತ್ರ ಅದು. ಯಾವಾಗ BJPಗೆ ಹೋದ ತಕ್ಷಣವೇ ಎಷ್ಟು ಸಮಯ ಟೈಮಲ್ಲಿ ಇಡೀ ಕ್ಷೇತ್ರದಲ್ಲಿ ಅವರನ್ನು ಮತದಾರರನ್ನ ಹೋಲಿಕೆ ಮಾಡ್ಕೊಂಡವ್ರೆ ಅಂತಂದರೆ ಇಷ್ಟೊಂದು ಪವರ್ಫುಲ್ ಇರೋ ಅಂಥ ನಾರ್ತಲ್ಲಿ ಇನ್ನೂ ಭಾಳ ಅತಿ ಹೆಚ್ಚು ಬಹುಮತ ನನ್ನ ಅನಿಸಿಕೆ ಪ್ರಕಾರವಾಗಿ ನಾನು ಸುಮಾರು 30 ವರ್ಷ ರಾಜಕೀಯ ಅನುಭವದಲ್ಲಿ 3-3.5 ಲಕ್ಷ ಓಟಿಂದ ಇವರು ಜಯಗಳಿಸ್ತಾರೆ. ಇನ್ನೂ ಹೆಚ್ಚಿಗೆ ಬಂದು ಇವರಿಗೆ ಮತ್ತೆ ನಮ್ಮ ಮೋದಿಯವರಿಗೆ ಹೆಸರು ಬರಲಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಬಿಜೆಪಿಲಿ ಒಂದು ಅಸಮಾಧಾನ ಕಾಡ್ತಿದೆ ಸರ್, ಏನು ಹೇಳ್ತೀರಾ ಸರ್?
ಪ್ರತಿಯೊಂದು ಮನೆ ಇರ್ಬೋದು, ಊರಿರ್ಬೋದು, ಅದೊಂದು ಪಕ್ಷನೇ ಇರ್ಬೋದು, ಬೆಳೆದಾಗ ಹೆಚ್ಚಿಗೆ ಬೆಳೆದಾಗ ಈ ಸಮಸ್ಯೆಗಳು ಬಂದೇ ಬರ್ತದೆ. ಜೋರಾಗಿ ಮಳೆ ಬಂದಾಗ ಕೆರೆಗೆ ಎಷ್ಟು ದಿವಸ ನೀರಿರ್ತವೆ? ಕೆರೆ ಕೋಡಿ ಜೋರಾಗಿ ಹೋಗೇ ಹೋಗ್ತದೆ. ಯಾಕೆ ಅಂದರೆ ಮಳೆ ಜಾಸ್ತಿ ಅಂತಂದ್ರೆ ಕಾರ್ಯಕರ್ತರು ಜಾಸ್ತಿ ಆಗ್ತಾರೆ, ಲೀಡರ್ಗಳು ಜಾಸ್ತಿ ಆಗ್ತಾರೆ, ಅವಕಾಶಗಳು ನಮಗೂ ಬೇಕು ಅನ್ನೋ ಕೇಳೋರು ಜಾಸ್ತಿ ಇರ್ತಾರೆ. ಅದು ಸಹಜನೇ. ಹಿಂದೆ ಒಂದು ಕಾಲದಲ್ಲಿ ಕಾಂಗ್ರೆಸ್ಸಲ್ಲಿ ಇದೇ ಥರ ತುಂಬಿ ತುಳುಕಲಾಡ್ತಾ ಇತ್ತು, ಈಗ BJPಯಲ್ಲಿ ಆಗ್ತಾಯಿದೆ. ಅದು ಸಹಜ, ಸರಿ ಹೋಗ್ತದೆ,
ಸರ್, ಈ ಅಸಮಾಧಾನ ಬಿಜೆಪಿಗೆ ಎಫೆಕ್ಟ್ ಆಗುತ್ತಾ?
ಎಫೆಕ್ಟ್ ಆಗಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಹೆಚ್ಚು ಸಂಖ್ಯೆ ತುಂಬ ಇರೋವಾಗ ಏನು ಎಫೆಕ್ಟ್ ಆಗಲ್ಲ. ಅದೇ ಕಡಿಮೆ ಸಂಖ್ಯೆ ಇದ್ದಾಗ ಈಗ ಕಾಂಗ್ರೆಸ್ಸಲ್ಲಿ ಒಂದು ಸ್ವಲ್ಪ ಭಿನ್ನಮತ ಆಗಲಿ, ಅವ್ರು ಏಟ್ ಮೇಲೆ ಏಟ್ ಬೀಳ್ತದೆ, ನಮಗೇನು ಆ ಏಟ್ ಬೀಳೋ ಅಂತ ಪರಿಸ್ಥಿತಿ ಬರಲ್ಲ.
ಯಾಕಂದರೆ ಪ್ರಬಲ ನಾಯಕರು ಸದಾನಂದ ಗೌಡ್ರು ಇದ್ರು shobha karandlaje ಕೊಟ್ಟರು ಅಂತ ಕೆಲವರು.
ಇಲ್ಲ, ಸದಾನಂದ ಗೌಡರು ಒಂದು ಸ್ವಲ್ಪ ಶಿಸ್ತು ಒಂಚೂರು ಏನೋ ಕೆಡ್ತಾ ಇದೆ ಅಂತ ಹೇಳೋರೆ ಹೊರತಾಗಿ ಅವರು ಪಕ್ಷ ವಿರೋಧಿ ಕೆಲಸ ಎಲ್ಲ ಮಾಡಲ್ಲ. ಯಾಕೆಂತಂದರೆ ಅವರು ನಮಗೆ ಮೊದಲು ಸಂಘದಿಂದ ಬಂದಾಗಿಂದನೂ ಅಷ್ಟೇ, ನಾವು ಸಂಘದಿಂದ ಬಂದಾಗ ಅವರು ಮೊದಲು ಅವರು ವಕೀಲರಾಗಿದ್ದಾಗ ಅಲ್ಲಿ ಕಾರ್ಯಕರ್ತರಿಗೆ ತೊಂದರೆ ಆದಾಗ ಫ್ರೀ ಕಾಸ್ಟಲ್ಲಿ ಕಾರ್ಯಕರ್ತರನ್ನ ಕೋರ್ಟಿಂದ ಬಿಡುಗಡೆ ಮಾಡುವಂಥದ್ದು, ಮತ್ತು ಅಲ್ಲಿ ಜನ ಮೆಚ್ಚುಗೆ ಆಗಿ MLA ಆಗಿ, ಆಮೇಲೆ ರಾಜ್ಯ ಅಧ್ಯಕ್ಷರಾಗಿ, ರಾಜ್ಯ ಅಧ್ಯಕ್ಷರು ಅವರು ಒಳ್ಳೆತನ ಇದ್ದಿದ್ದಾಗೆ ಅವರು ರಾಜ್ಯ ಅಧ್ಯಕ್ಷರಾದಾಗ ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ಬಂದಿದ್ದು. ಯಾವುದೇ ಒಬ್ಬ ವ್ಯಕ್ತಿ ಕಲ್ಮಶ ಇದ್ದರೆ ಅಂಥ ಅವರ ಅಧ್ಯಕ್ಷತೆಯಲ್ಲಿ ನಿಜವಾಗಿ ಖಂಡಿತ ಅಧ್ಯಕ್ಷ ಸರ್ಕಾರಗಳು ಬರಲ್ಲ. ಅವ್ರು ಶುದ್ಧ ಇರೋದಕ್ಕೆ ಬಂದಿದೆ, ಹಂಗೆಲ್ಲ ಮಾಡಲ್ಲ. ಅವರು ಮಾತಾಡೋ ಹಕ್ಕಿದೆ, ಸೀನಿಯರು. ನೀವು ಶಿಸ್ತುವಾಗಿ ಹೋಗಿ ಅಂತ ಕೇಳಿದ್ರೆ ಅವ್ರ ಮಾತಿಗೆ ಗೌರವ ಕೊಡಬೇಕು. ನಾವು ಅವರನ್ನು ಧಿಕ್ಕರಿಸೋ ಥರ ಎಲ್ಲ ಮಾಡಬಾರ್ದು, ಗೌರವ ಕೊಡಬೇಕು. ನಾವು ಗೌರವ ಕೊಡ್ತೀವಿ, ನಾವು ಕಾರ್ಯಕರ್ತರಾಗಿ ದೊಡ್ಡ ಹಿರಿಯರಿಗೆ ಗೌರವ ಕೊಡ್ತೀವಿ ಅಷ್ಟೇ.
ಒಟ್ಟಾರೆ ನಾರ್ತಿಂದ ಎಷ್ಟು ಲೀಡ್ ಗೆಲ್ಬೋದು ಸರ್ ನಾವು?
ಅದೇ ನನ್ನ ಅನಿಸಿಕೆ ಪ್ರಕಾರ 3.5 ಲಕ್ಷ ಮೇಲೇ, ಕಡಿಮೆ ಅಂತೂ ಬರಲ್ಲ. ಯಾಕಂದರೆ ಮೇಡಮ್ನವ್ರಿಗೆ ನಾನು ನೋಡ್ತಾ ಇದ್ದೀನಿ ಇವತ್ತು ಸಭೆಗೆ ಅರ್ಧ ಸಂಖ್ಯೆ ಮಹಿಳೆಯರು ಬಂದವ್ರೆ. ಮಹಿಳೆಯರು ಬಂದ ತಕ್ಷಣ ಅವ್ರಿಗೊಂದು ದೊಡ್ಡ ಉತ್ಸಾಹ ಬಂದಿದೆ. ಅದು ಈ ಮಹಿಳೆಯರು ಓಟು ಜಾಸ್ತಿ ಆದರೆ, ನೀವು ಪತ್ರಕರ್ತರು ಮಹಿಳೆಯರು ಜಾಸ್ತಿ ಬಂದ್ಬಿಟ್ಟವ್ರೆ, ನಾನು ನೀವು ನೋಡ್ತಾ ಇದ್ದೀನಿ. ಹಾಗೆ ಮಹಿಳೆಯರಿಗೆ ಒಂದು ಏನೋ ಅಟ್ಯಾಚ್ಮೆಂಟು. ನಾವು ಎಲ್ಲರೂ ಈ ಬರೀ ಉತ್ತರ ಲೋಕಸಭೆಯಲ್ಲಿ ಪುರುಷರನ್ನೇ ಗೆಲ್ಲಿಸ್ತಾ ಇದ್ವಿ, ಮಹಿಳೆಯರನ್ನ ನಾವು ಗೆಲ್ಸೋಣ, ನಾವು ನಮ್ಮ ಪ್ರಭಾವ ನೋಡಿ ಅಂತ ಹೇಳ್ತಾರೆ. ನಮ್ಮ ಕೌನ್ಸಿಲರ್ಸ್ ಎಲ್ಲ ಹಿಂಗೆ ಮಾತಾಡ್ತಾರೆ, ನಮ್ಮ ಪ್ರಭಾವ ಅಷ್ಟು ನೋಡೋಣ ಹೆಂಗೆ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಆ ಥರ ಉತ್ಸಾಹ ಬಂದು ಓಟ್ ಹಾಕಿದ್ರೆ ನಿಜವಾಗಿ ಅವರು 4-5 ಲಕ್ಷಕ್ಕೆ ಲೀಡಿಂಗ್ ಹೋಗೇ ಹೋಗ್ತಾರೆ. ಏನು ನನಗಂತೂ ವಿಶ್ವಾಸದಿಂದ ಹೇಳ್ತೀನಿ, ನಾನು ಉಡಾಪೆ ಹೇಳೋದಾಗಲಿ, ಏನು ಭಾಳ ಆಸೆಯಿಂದ ಹೇಳುವಂಥದ್ದಾಗಲಿ, ಯಾಮೋದಿಂದ ಹೇಳೋದಲ್ಲ, ನನ್ನ ಅನುಭವ ರಾಜಕಾರಣದಲ್ಲಿ ಅನುಭವದಿಂದ ಹೇಳೋ ಮಾತಿದು. ನಿಜವಾಗಿ ಏನು ತೊಂದರೆ ಇಲ್ಲ, ಒಳ್ಳೆಯದಾಗ್ಬೋದು.